ಅಂದ್ರೆ ಒಂದು ಅದು ಅದು ಚರ್ಚೆ ಆಗ್ತದೆ ಅಂತದ್ದು. ಯಡಿಯೂರಪ್ಪ ಈಶ್ವರಪ್ಪಂದ ಬಿಜೆಪಿ ಕರ್ಕೊಂಡ್ಬರೋ ಬಗ್ಗೆ ನಂದು ಏನೂ ಪಾತ್ರ ಇಲ್ಲ. ಅವನ ನಿರ್ಣಯ ತಗೊಂಡು ನಮ್ಮ ಹೈಕಮಾಂಡ್, ಅದು ಕೇಂದ್ರ ಮಟ್ಟದ ನಾಯಕರ ನಿರ್ಣಯ ತಗೊಂಡು ಸ್ವಾಗತ. ನಮ್ಮ ಎಷ್ಟು ಇಷ್ಟು ಈಶ್ವರಪ್ಪನ ಬಿಜೆಪಿ ಕರ್ಕೊಂಬಂತ ನಮ್ಮ ನಮ್ಮ ಪಾತ್ರ ಏನೂ ಇಲ್ಲ. ಇಷ್ಟು ಇಷ್ಟು ಫುಲ್ ಸ್ಟಾಪ್.
ಸರ್, ಅವ್ರು ಆರ್ ಸಿ ಬಿ ಬ್ರಿಗೇಡ್ ಅಂತ ಮಾಡಿದ್ರು, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅಂತೇಳಿ ಈಶ್ವರಪ್ಪನವ್ರು ಮಾಡ್ತಾ ಇದಾರೆ ಅದು.
ಸರ್ ಸರ್ ಈಗ
ಪ್ರಜಾಪ್ರಭುತ್ವದಲ್ಲಿ ಯಾರಿಗೂ ಮಾಡಲ್ಲ ಹಕ್ಕದೆ. ನಾವು ಕ್ವಶನ್ ನಾನು ಭಾರತೀಯ ಜನತಾ ಪಕ್ಷ ಪಕ್ಷ ಏನು ನಿರ್ಣಯ ಕೂಡ ಕೆಲಸ ಮಾಡೋಣ. ನಾವು. ನಮ್ಮ ವೈಯಕ್ತಿಕ ನಿರ್ಣಯ, ರಮೇಶ್ ನಿರ್ಣಯ ಏನೂ ಇರುತ್ತಿಲ್ಲ.
ಈಗ ಪದೇ ಪದೇ ಸೇರ್ತಾ ಇರೋದ್ರಿಂದ ನೀವೆಲ್ಲ ಬೆನ್ನುಮತಿಯ ಚಟುವಟಿಕೆ ಮಾಡ್ತಾ ಇದ್ದೀರಿ ಅನ್ನೋ ಒಂದು ಸಂದೇಶ ಹೋಗ್ತಾ ಇದೆ
ನಾವು ಮಾಧ್ಯಮ ಮಿತ್ರ ಒಂದು ಮನವಿ ಮಾಡ್ಕೊಂಡು ಬೆಣ್ಣು ಮತ್ತಿಯನ್ನು ಟ್ಯಾಗ್ ತೆಗಿರಿ. ನಾವು ಬೆಣ್ಣು ಮತ್ತಿ ಅಲ್ಲ, ಪಕ್ಷದ ನಿಷ್ಠಾವಂತನ ಪಕ್ಷದ ಶುದ್ಧೀಕರಣಕ್ಕೋಸ್ಕರ ಹೋರಾಡುತ್ತೇವೆ. ಶುದ್ಧೀಕರಣ ಆದ ನಂತರ ಪಕ್ಷದ ತತ್ವ ಸಿದ್ಧಾಂತದ ಬಗ್ಗೆ ನಾವು ಹೋರಾಟ ಮಾಡಿ ಪಕ್ಷನ ಶಕ್ತಿ ಕೊಡಕ್ಕೆ ಪ್ರಯತ್ನ ಮಾಡ್ತೇವೆ.
ಸರ್, ಪಕ್ಷದ ಸಲುವಾಗಿ ಅಥವಾ ವ್ಯಕ್ತಿ ತೆಗೆಯುವ ಸಲುವಾಗಿ?
ನಮ್ಮ ಉದ್ದೇಶ ಇಲ್ಲ, ನಮ್ದು ಅದು ಪದೇ ಪದೇ ಹೇಳ್ಬೇಡ. ಅದು ನಾವು ಈಗಾಗಲೇ ನಮ್ಮ ನಾಯಕರು ಹೇಳಿದ್ರು, ಪದೇ ಪದೇ ಮಾಧ್ಯಮ ಹೇಳಿದ್ರೆ ನಮ್ಮ ಪಕ್ಷಕ್ಕೆ ಮುಜುಗರ ಆಕೈತೆ. ನಮ್ಮ ಪಕ್ಷಕ್ಕೆಲ್ಲ ನಮ್ಮ ಅನುಕೂಲ ಎಲ್ಲ ಹೇಳಿ ನಮ್ಮ ಏನ್ ಅನಿಸಿಕೆ ಎಲ್ಲ ಒಂದು ವೇದಿಕೆ ಹೇಳಿದಿವೆ. ಅವ್ರು ಏನ್ ನಿರ್ಣಯ ತಗೋತಾರೋ ಅದಕ್ಕೆ ನಾವು ಬದ್ಧದೇವೆ.
ಸರ್, ಮೊನ್ನೆ ದೆಹಲಿಗೆ ಹೋಗಿದ್ರಿ, ಅಂದ್ರೆ ಹೈಕಮಾಂಡ್ ಅವ್ರನ್ನ ಕರೆಸಿದ್ರು ಅಂತ.
ನಿಮ್ಮ ವಿರೋಧಿಗಳಿಗೆ ಸರ್ ಈ ರೀತಿ ಈಶ್ವರಪ್ಪ ಅವರ ಮನೆಗೆ ಹೋಗಿರುವಂತದ್ದು ನಿಮ್ಮ ವಿರೋಧಿಗಳಿಗೆ ಎಲ್ಲೋ ಒಂದ್ ಕಡೆ ಅದು ಅಸ್ತ್ರ.
ನಾ ದೆಹಲಿಗೆ ಹೋಗಿಲ್ಲಪ್ಪ, ಈಗ ಎರಡು ತಿಂಗಳು ಹೋಗಿಲ್ಲ ನೋಡಿ. ಈಶ್ವರಪ್ಪ ಇವತ್ತು ನಮ್ಮ ಹಿಂದೂ ಜನಾಂಗದ ಒಬ್ಬ ಪ್ರಮುಖ ನಾಯಕ. ಯಾವುದೇ ಪಕ್ಷ ಇರಲಿ, ಈ ಪಕ್ಷೇತರ ಇರಲಿ ಅಥವಾ ಬಿಜೆಪಿ ಅದನ್ನು ಮತ್ತೇನು ಬ್ರಿಗೇಡ್ ಮೇಲೆ ಗೊತ್ತಿಲ್ಲ, ಈಶ್ವರ ಬಗ್ಗೆ ಇವತ್ತು ಗೌರವ ಇದೆ. ಬಟ್ ನಾ ಹೋದದ್ದು ರಾಜಕೀಯವಾಗಿ ಮಾಡಿದ್ದಕ್ಕೆ ನಂಗೆ ಬಹಳ ಬೇಜಾರಾಗಿದೆ. ನಾನು ಹೋಗಿ ಒಳ್ಳೆ ಎತ್ತ ಅವ್ರನ್ನ ಈಶ್ವರ ಮನೆ ಹೋಗ್ಕೊಂಡು ನೀರಾಗಿ ಹೋ ಆಯ್ತು ಬರ್ತಾನೆ ಅಂದ್ಬಿಟ್ಟೆ ನಾನು. ನಾನು ಆನ್ the way ತಮ್ಮ ಮನೆಗೆ ನಮ್ಮ ಮನೆಗೆ ಹೋಗಕ ಏರ್ಪೋರ್ಟ್ ಹೋದೆ. ಅವರ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರು, ನಾ ಕೇಳಿ ಕೂತಿದ್ದೆ ಇಷ್ಟೇ.
ಸರ್, ಈಗ ನೀವು ಮತ್ತು ಯತ್ನಾಳ್ ಅವ್ರದ್ದು ಹೋರಾಟ ಅಂದ್ರೆ ಬಿಜೆಪಿ ವ್ಯಕ್ತಿ ಪೂಜೆ ಬೇಡ, ಪಕ್ಷ ಮತ್ತು ನಿಷ್ಠೆ ಪೂಜೆ ಬೇಕು ಅನ್ನೋ ಕಾರಣಕ್ಕೆ ಮಾಡ್ತಾ ಇದ್ದಾರೆ ಸರ್. ಹಾಗಾದ್ರೆ.
ನಾವು ಇವತ್ತು ಮಾಧ್ಯಮದ ಬಂದಕ್ಕೆ ಮೊದಲು ಬಾರಿಗೆ ಹಾರ್ಟ್ಲಿ ಸ್ವಾಗತ ಮಾಡಿದ್ದೀನಿ. ನಾವು ಒಳ್ಳೆ ವೇದಿಕೆ ಸಿಕ್ತಂದ್ರೆ ಈಶ್ವರಪ್ಪ ಮನೆಗೆ ಹೋದ ಬಗ್ಗೆ ಕ್ಲಿಯರ್ ಕೊಡಬೇಕು. ನಮ್ಮ ಯಾವುದೋ ತರ ಬೇರೆ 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 ರೂಪದಲ್ಲಿ ಹೊಂಟದ ಟಿವಿಯಲ್ಲಿ ನಾವು ನೇರವಾಗಿ ಹೇಳಕ್ ಒಂದು ವೇದಿಕೆ ಸಿಕ್ಕುತ್ತೆ. ನಿಮ್ಗೆ ಧನ್ಯವಾದಗಳು. ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ಮಾತಾಡಿದ್ವಿ ಎಲ್ಲ ವಿಷಯ, ಅದನ್ನ ಹೇಳಂಗಿಲ್ಲ. ಕೊನೆಗೆ ಪಕ್ಷ ಏನ್ ತೀರ್ಮಾನ ತಗೋತೆ ಅದಕ್ಕೆ ನಾವು ಬದ್ಧದೇವೆ.
ಈ ರಾಜುಗೌಡ ಅವ್ರು ಯಾಕೆ ಸರ್ ಸುಮ್ ಸುಮ್ನೆ?
ಅವ್ರಿಗೆ ಅವ್ರ ಸ್ವಭಾವ ಏನ್ ಮಾಡಕ್ ಹೋಗಲ್ಲ, ಅವ್ರ ಸ್ವಭಾವ ಏನ್ ಮಾಡಕ್ ಹೋಗಲ್ಲ.
ಅಲ್ಲ,
ನಾನು ನೋಡಿ ಅಲ್ಲಿ ಒಳಗೆ ಮಾತಾಡೋದು ಹೊರಗೆ ಮಾತಾಡೋದು ನಾವು ಅದು ಚಲೋ ಅಲ್ಲ.
ಹಾ,
ನಾನು ಬೇಕಾ ಮಾತಾಡ್ಬೋದಲ್ಲ.
ಅಲ್ಲ, Ramesh Jarkiholi ಅವರು ಯಾವತ್ತರಲ್ಲೂ ನೇರ ನೇರ ಏನಿದೆ ಅದನ್ನ ಹೇಳ್ತಾರೆ.
ನಾವು ನೋಡಿ ನಮ್ ಅದು ಏನ್ ಅವ್ರು ಅವ್ರು ಕೇಳ್ಬೇಕು, ಯಾಕೆ ಹಂಗ್ ಮಾಡಿದ್ರೆ ನಂಗೆ ಗೊತ್ತಿಲ್ಲ.
ಬಟ್ ಈ ರಾಜುಗೌಡರು ಯಾಕೆ ಕತೆ ಕಟ್ಟಿ ನಿಮ್
ರಾಜುಗಳು ಮತ್ತೆ ನಮ್ಮ ಮತ್ತೆ ಹೇಳಿದ್ರೆ ರಾಜು ಮ್ಯಾಲ ಅಂದ್ರೆ ಹೊರಗೆ ಹೋಗ್ಬೇಕಿಲ್ಲ, ಹೊರಗೆ ಹೋಗ್ಬೇಕು ಇಲ್ಲ ನಮ್ದೆಲ್ಲ.
ಏನ್ ಸರ್ ಅವ್ರಿಗೂ ನಿಮ್ಗೆ ಏನಾದ್ರು
ಅವನು ನೋಡ್ರಿ, ಅವ್ರು ನೋಡ್ರಿ, ಅವ್ರ ನೋಡಿ ಯಡಿಯೂರಪ್ಪ ಅವರು ಶಿಷ್ಯತ್ವ ಅವ್ರನ್ನ ಗುರುತಿಸಿಕೊಂಡಾರ. ಅಲ್ಲಿ ಅವರು ನಾವು ಯಾಕೆ ಸುಮ್ಮ ಅಲ್ಲಿ ಚರ್ಚೆ ಮಾಡೋದು, ನಾವು ಅಲ್ಲಿ ನಾವು ಹೋಗಿಲ್ಲ. ಅದಕ್ಕೆ ಸಾಕು, ಫುಲ್ ಸ್ಟಾಪ್. ಎಷ್ಟು ಕೇಳಿ ಸಂತೋಷ. ಬೇರೆ ವಿಷಯದ ಹೇಳ್ರಿ.
ಸರ್. ಈಗ ಅದೇ
ಸಿಎಂ.
ಹಾ,
ಸಿಎಂ
ಸರ್, ರಾಜೀವ್ ಗೌಡ ಮೂಲಕ ಏನಾದ್ರು Ramesh Jarkiholi ಅವರು, ಯತ್ನಾಳ್ ಅವರು ಮತ್ತು ಈಶ್ವರಪ್ಪ ಮನವೊಲಿಸುವ ಪ್ರಯತ್ನ ಯಡಿಯೂರಪ್ಪ ಫ್ಯಾಮಿಲಿ ಮಾಡ್ತಾ ಇದೆಯಾ ಅಂತ, ನೀವು ಗಟ್ಟಿಯಾಗಿ ನಿಂತಿದ್ದೀರ ಅಂತ ಹೇಳಿ.
ಬೇಡ, full stop, thank you.
Sir sir ಈಗ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ.
ನಾ ಸುಮ್ಮನೆ ಇನ್ನ ಬೇರೆ, thank you.